ಕಾಲೇಜು ಶಿಕ್ಷಣ ಇಲಾಖೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಸವನ ಬಾಗೇವಾಡಿ ಹಾಗೂ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ರಾಷ್ಟ್ರೀಯ ಸೇವಾ ಯೋಜನೆ ಆಶ್ರಯದಲ್ಲಿ ವಾರ್ಷಿಕ ವಿಶೇಷ ಶಿಬಿರವು ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಿಶೇಷ ಕಾರ್ಯಕ್ರಮಗಳು ಜರುಗಲಿವೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಪಿಯು ಗ್ರಾಮವನ್ನು ದತ್ತು ಗ್ರಾಮವನ್ನು ಪಡೆದುಕೊಂಡು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಸ್ವಚ್ಛತೆ ಕಾರ್ಯ ಜರುಗಿತು. ದಿನಾಲೂ ಸಾಯಂಕಾಲ ಗ್ರಾಮದಲ್ಲಿ ಅರಣ್ಯ ಸಂರಕ್ಷಣೆ, ಕೌಶಲ್ಯ ಆಧಾರಿತ ತರಬೇತಿ, ಕಾನೂನು ಅರಿವು ನೆರವು, ಎಚ್ I V ಕುರಿತು ಜಾಗೃತಿ ಮೂಡಿಸುವುದು, ಮಾದಕ ವ್ಯಸನಗಳ ನಿರ್ಮೂಲನೆ ಹಾಗೂ ವಿವಿಧ ಕಾರ್ಯಕ್ರಮಗಳು ನಡೆಯುವು ಮತ್ತು ಕರ್ನಾಟಕದ ವಿವಿಧ ಇಲಾಖೆಗಳ ಸಹಯೋಗ ಪಡೆದುಕೊಳ್ಳಲಾಗುವುದು ಎಂದು ಡಾಕ್ಟರ್ ಎಚ್ ಎಂ ನಾಟಿಕಾರ್, ಶಿಬಿರಾರ್ಥಿಗಳು, ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಬಸವನ ಬಾಗೇವಾಡಿ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಶಿಬಿರ ಅಧ್ಯಕ್ಷರಾದ ಡಾಕ್ಟರ್ ನೀಲಪ್ಪ ಹೊಸಮನಿ, ಪ್ರಾಂಶುಪಾಲರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಸವನ ಬಾಗೇವಾಡಿ, ಪ್ರೊಫೆಸರ್ ಇಸ್ಮಾಯಿಲ್ ಶಫಿಯುಲ್ಲಾ ಹಾಗೂ ಕಾಲೇಜಿನ ಪ್ರೊಫೆಸರರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅದೇ ರೀತಿ ನಮ್ಮ ಕಾಲೇಜಿನಲ್ಲಿ ನೂರು ವಿದ್ಯಾರ್ಥಿಗಳ ಒಂದು ಘಟಕ ಕಾರ್ಯನಿರ್ವಹಿಸ್ತಿದೆ. ವರ್ಷದುದ್ದಕ್ಕೂ ಈ ರಾಷ್ಟ್ರೀಯ ನಾಯಕರ ರಾಷ್ಟ್ರೀಯ ಹಬ್ಬಗಳ ದಿನಾಚರಣೆ ಮಾಡ್ತಕ್ಕಂಥ, ವಿವಿಧ ಪ್ರಜ್ಞೆಗಳನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಳ್ಳೋದ್ರೊಂದಿಗೆ ವರ್ಷಕ್ಕೆ ಒಂದು ಬಾರಿ ಗ್ರಾಮೀಣ ಸೇವೆಯನ್ನು ದತ್ತು ಗ್ರಾಮೀಣ ಮಾಡ್ತಕ್ಕಂಥ ಉದ್ದೇಶ ಹೊಂದಿರ್ತೈತೆ. ಪ್ರತಿ ವರ್ಷವೂ ಕೂಡ ಗ್ರಾಮಗಳಲ್ಲಿ ಹೋಗಿ ಒಂದು ವಾರಗಳ ಕಾಲ ಪುರುಷ ಮತ್ತು ಮಹಿಳಾ ವಿದ್ಯಾರ್ಥಿಗಳು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಿರ್ತಾರೆ. ಅದೇ ರೀತಿಯಾಗಿ ಐವತ್ತು ಜನ ವಿದ್ಯಾರ್ಥಿಗಳು, ಒಬ್ಬರು ಕಾರ್ಯಕ್ರಮಾಧಿಕಾರಿ ಡಾಕ್ಟರ್ ಎಚ್ ಎಂ ನಾಟಿಕಾರ್ ಮತ್ತು ಇನ್ನೂ ಇಬ್ಬರು ಸಹಾಯಕ ಶಿಬಿರಾಧಿಕಾರಿಗಳು ಪ್ರೊಫೆಸರ್ ಶ್ರೀಶೈಲ್ ಬಳವಾಟ್ ಮತ್ತು ಶಫಿಯುಲ್ಲಾ ಇಸ್ಮಾಯಿಲ್ ಶಫಿಯುಲ್ಲಾ ಸರ್ ಅವರು ಸಹಾಯದೊಂದಿಗೆ ಈ ಕಾರ್ಯ ಆರಂಭಗೊಂಡಿದೆ. ಪುನಃ ವಿವಿಧ ಸ್ಥಳಗಳಲ್ಲಿ, ದೇವಾಲಯಗಳಲ್ಲಿ, ಮಂದಿರಗಳಲ್ಲಿ, ಮಸೀದಿಗಳಲ್ಲಿ ಸಾರ್ವಜನಿಕ ಸ್ಥಳವನ್ನು ಸ್ವಚ್ಛತೆ ಮಾಡುವ ಮೂಲಕ ಗ್ರಾಮೀಣರ ಒಂದು ಬದುಕು ಸ್ವಚ್ಛ ಇರಬೇಕು, ಅದರೊಂದಿಗೆ ತಮ್ಮ ಗ್ರಾಮವನ್ನು ನೈರ್ಮಲ್ಯವನ್ನು ಕಾಯ್ಕೊಂಡು ಹೋಗಲಿಕ್ಕೆ ಒಂದು ತಿಳುವಳಿಕೆ ನೀಡಲಾಗ್ತೈತಿ. ಪ್ರತಿನಿತ್ಯ ಉಪನ್ಯಾಸ ಕ್ರಮವನ್ನು ನಿನ್ನೆ ದಿನ ಗ್ರಾಮೀಣ ಬಾ ಅಭಿವೃದ್ಧಿಯಲ್ಲಿ ಬ್ಯಾಂಕ್ಗಳ ಪಾತ್ರದ ಬಗ್ಗೆ ಎಸ್ ಬಿ I ವ್ಯವಸ್ಥಾಪಕ.
ಬಂದು ಉಪನ್ಯಾಸ ನೀಡಿದರು. ಇಂದು ರಾಷ್ಟ್ರೀಯ ಭಾವೈಕ್ಯತೆ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಬಗ್ಗೆ ಶ್ರೀ ಸಂಗಮೇಶ್ ಡೋಣೂರವರು, ವಲಯ ಸಂಘಟಕರು, ಭಾರತ ಸೇವಾದಳ ವಿಜಯಪುರ್, ಇವರು ಉಪನ್ಯಾಸವನ್ನು ನೀಡುತ್ತಿದ್ದಾರೆ. ಸ್ಥಳೀಯ ಪ್ರಶಾಂತ್ ನಾಯ್ಕ್ ಟಿ ಆರ್ ಅವರು ಅಧ್ಯಕ್ಷತೆ ವಹಿಸ್ತಾರೆ, ಸಹಾಯಕ ಪ್ರಾಧ್ಯಾಪಕರು. ಒಟ್ಟಾರೆಯಾಗಿ ಇದರ ಉದ್ದೇಶ ಈ ಅರಣ್ಯ ಸಂರಕ್ಷಣೆ, ಕರ್ನಾಟಕ ವಿವಿಧ ಇಲಾಖೆಯೊಂದಿಗೆ ಪಡೆದುಕೊಂಡು ಗ್ರಾಮಗಳ ಉದ್ಧಾರಕ್ಕಾಗಿ, ಗ್ರಾಮಗಳ ಬೆಳವಣಿಗೆಗಾಗಿ ಸಹಾಯ ಉಪನ್ಯಾಸ ನೀಡುವ ತಿಳುವಳಿಕೆ ಕೊಡ್ತಕ್ಕಂಥ ಕಾರ್ಯ ಮಾಡುವುದು, ಕೌಶಲ್ಯ ಆಧಾರಿತ ತರಬೇತಿ, ಉಪನ್ಯಾಸ, ಏಡ್ಸ್, ಎಚ್ ಐ ವಿ ನಿರ್ಮೂಲನೆಗೆ ಜಾಗೃತಿ ಮೂಡಿಸುವುದು, ಮಾದಕ ವ್ಯಸನಗಳ ನಿರ್ಮೂಲನೆ, ಕಾನೂನು ಅರಿವು ಕಾರ್ಯಕ್ರಮಗಳನ್ನು ಮಾಡತಕ್ಕಂಥ ಉದ್ದೇಶವನ್ನು ಇದು ಹೊಂದಿರ್ತದೆ. ಇದು ನಿಜವಾಗಿ ಸೇವೆ ಇನ್ನೊಂದು ಹೆಸರು ರಾಷ್ಟ್ರೀಯ ಸೇವಾ ಯೋಜನೆ ಅಂತ ಹೇಳಿದ್ರೆ ತಪ್ಪಾಗಲಿಲ್ಲ. ಡಾಕ್ಟರ್ ಎಚ್ ಎಂ ನಾಟಿಕರ್ ಅಂತೇಳಿ ಈ ಶಿಬಿರದ ಕಾರ್ಯಕ್ರಮಾಧಿಕಾರಿ.